ಹಾಯ್ ಎಲ್ರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು. ಐಲ್ Sarita cook and ವ್ಲಾಗ್ಸ್ಗೆ ನಿಮಗೆಲ್ರಿಗೂ ಸ್ವಾಗತ. ಹಾಗೆ ನಿಮ್ಮೆಲ್ಲರ ಪ್ರೀತಿ, ಸಪೋರ್ಟ್, ಸಹಕಾರ ನನ್ನ ಈ ಒಂದು ಬಡ ಚಾನಲ್ ಮೇಲೆ ಇರಲಿ. ನನ್ನ ಚಾ ವೀಡಿಯೋಗೆ ಲೈಕ್ಸ್ ಕೊಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ. ನಾನು ಒಳ್ಳೊಳ್ಳೆ ಅಡುಗೆಯೊಂದಿಗೆ ನಿಮ್ಮ ಬಳಿ ದಿನ ಬರ್ತೀನಿ. ಇವತ್ತೊಂದು ವಿಶೇಷವಾದ ಸುಲಭವಾದ ವಿಶೇಷ ಅಡುಗೆಯೊಂದಿಗೆ ನಿಮ್ಮ ಮುಂದೆ ಬಂದಿದ್ದೇನೆ. ಈಗಿನ ತಲೆಮಾರಿಗಂತೂ ತುಂಬ ಇಷ್ಟ ಆಗುವಂಥ ಒಂದು ಅಡುಗೆ ಇದು. ಇದು ನೂಡಲ್ಸ್ ವಿತ್ ಪ್ರಾನ್ಸ್ ಅಥವಾ prawns with noodles. ಇಲ್ಲಿ ನಾನು ಅರ್ಧ ಕಿಲೋ ಸಿಗಡಿ ಅಥವಾ ಪ್ರಾನ್ಸ್ ಮೀನು ತಗೊಂಡಿದ್ದೇನೆ. ಇದು ಚೆನ್ನಾಗಿ ಕ್ಲೀನ್ ಮಾಡಿ ಇಟ್ಟಿರುವಂತಹ ಮೀನು, ಕ್ಲೀನ್ ಮಾಡಿ ತೊಳೆದಿಟ್ಟಿರುವಂಥ ಮೀನು. ಯಾವಾಗಲೂ ಸಿಗಡಿ ತಂದರೆ ಅದರ ಬ್ಯಾಕಲ್ಲಿ ನಾವು ಅದರ ನೂಲು ಥರ ಬರುತ್ತಲ್ವ, ಅದನ್ನು ಖಂಡಿತವಾಗಿ ಕ್ಲೀನ್ ಮಾಡಿ ತೆಗಿಲೇಬೇಕು. ಅದರಿಂದ ಹೊಟ್ಟೆ ನೋವು ಬರೋ ಚಾನ್ಸಸ್ ಇದೆ. ಈಗ ಇಲ್ಲಿ ನಾನು ಉಪಯೋಗಿಸುವಂತಹ ಒಂದು ಎಲೆಗಳೆಂದರೆ ಅದೊಂದು ರೋಸ್ಮೇರಿ ಮತ್ತು ಥೈಮ್ ಎಲೆಗಳು. ಇದನ್ನು ಹೆಚ್ಚಾಗಿ ಯಾರು ಕೇಳಿರೋದಿಲ್ಲ. ರೋಸ್ಮೇರಿ ಎಲೆ ಅಂತೂ ಎಲ್ಲರೂ ಕೇಳಿರ್ತಾರೆ, ಥೈಮ್ ಎಲೆ ಬಹಳ ಅಪರೂಪ ಜನಗಳು ಕೇಳಿರ್ತಾರೆ. ಇದರಲ್ಲಿ ಕನ್ನಡದಲ್ಲಿ ಹೇಗೆ ಹೇಳೋದು ಅಂತ ನನಗೆ ಗೊತ್ತಿಲ್ಲ. ಇದು ಆನ್ಲೈನಲ್ಲಿ ಮತ್ತು ದೊಡ್ಡ ದೊಡ್ಡ ಮಾರ್ಕೆಟಲ್ಲೆಲ್ಲ ಈ ಎಲೆಗಳು ಸಿಗುತ್ತೆ. ಇದು ಸಾಮಾನ್ಯವಾಗಿ ವಿದೇಶದಲ್ಲೆಲ್ಲ ಅಡುಗೆಗಳಿಗೆ ಬಳಸುವಂಥ ಒಂದು ಎಲೆ ಆಗಿರೋದ್ರಿಂದ ಇದರಲ್ಲಿ ಇದಕ್ಕೆ ಕನ್ನಡದ ಹೆಸರು ನನಗೆ ಗೊತ್ತಿಲ್ಲ. ಈಗ ನಾವು ಆನ್ಲೈನಲ್ಲೇ ತರಿಸಿರೋದು. ಇಲ್ಲಿ ನಾನು ಥೈಮ್ ಎಲೆ ಮತ್ತು ರೋಸ್ಮೇರಿ ಎಲೆನ ಎರಡೆರಡು ಕಡ್ಡಿ ಹಾಗೆ ತಗೊಂಡಿದ್ದೇನೆ. ಇದು ಜಾಸ್ತಿ ಬೆಲೆ ಬೆಲೆ ಬಾಳುವಂಥ ಎಲ್ಲ, ಒಂದು ಐವತ್ತು ರೂಪಾಯಿಗೆಲ್ಲ ಸಿಗುವಂಥದ್ದು. ಇಲ್ಲಿ ಹಾಗೆ ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸಿನಕಾಯಿ ಕಟ್ ಮಾಡಿ ಇಟ್ಟಿದ್ದೀನಿ. ಒಂದು ಆರು ಹಸಿಮೆಣಸಿನಕಾಯಿ, ಒಂದು ಅಂಗುಲ ಶುಂಠಿ, ಒಂದು ಇರು ಎರಡು ಇಡೀ ಗಡ್ಡೆ ಬೆಳ್ಳುಳ್ಳಿನ ತಗೊಂಡು ಅದರ ಸಿಪ್ಪೆಲ್ಲ ಸುಲಿದು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ತಗೊಂಡಿದ್ದೇವೆ. ಇಲ್ಲಿ ಬಾಣಲಿ ಬಿಸಿ ಆದ ತಕ್ಷಣ ಇಲ್ಲಿ ಒಂದೆರಡು ಬೆಣ್ಣೆ ಪೀಸನ್ನು ಹಾಕಿದ್ದೇವೆ. ಬೆಣ್ಣೆ ಮೆಲ್ಟ್ ಆದಮೇಲೆ ನಾವು ಈ ಥೈಮ್ ಎಲೆಯನ್ನು ಕೂಡ ಹಾಕಬೇಕು. ಬೆಣ್ಣೆ ಅಪರೂಪಕ್ಕೆ ಬೆಣ್ಣೆ ತಿನ್ನೋದ್ರಲ್ಲಿ ಏನು ತೊಂದರೆ ಆಗಲ್ಲ. ಒಳ್ಳೆ ಪ್ಯೂರ್ ಬೆಣ್ಣೆ ತಂದು ಅದರ ಕ್ಯೂಬೆಲ್ಲ ಸಿಗುತ್ತೆ, ಒಳ್ಳೊಳ್ಳೆ ಬ್ರ್ಯಾಂಡ್ ಸಿಗುತ್ತೆ. ಇಲ್ಲಿ ನಾವು ಈಗ ಎರಡು ಬ್ರ್ಯಾಂಡ್ ಎರಡು ಸಾರಿ ಎರಡು ಕ್ಯೂಬ್ ಹಾಕಿದ್ದೀವಿ. ಹಾಗೆ ಅದರ ಬಿಸಿ ಆದಾಗ ನೀವು ಎರಡು ಎಲೆಗಳನ್ನು ಕೂಡ ಹಾಕಿದ್ದೀವಿ, ಥೈಮ್ ಎಲೆ ಮತ್ತು ರೋಸ್ಮೇರಿ ಎಲೆಗಳನ್ನು. ಇದು ಇವಾಗ ಫ್ರೈ ಮಾಡ್ತಾ ಹೋಗಬೇಕು, ಸೀದು ಹೋಗಬಾರ್ದು. ನೀವು ಸಿಮ್ಮಲ್ಲಿ ಅಥವಾ ಮೀಡಿಯಮಲ್ಲಿ ಇಟ್ಕೊಂಡು ಮಾಡಿ. ಇವಾಗ ಇದು ಫ್ರೈ ಆದ ಮೇಲೆ ನಾವು ನಾವು ಕಟ್ ಮಾಡಿರುವಂತಹ ಬೆಳ್ಳುಳ್ಳಿ, ಶುಂಠಿ ಮತ್ತು ಹಸಿಮೆಣಸಿನಕಾಯಿ ಕೂಡ ಹಾಕಿ ಒಂದು ಮೂರು ನಿಮಿಷ ಫ್ರೈ ಮಾಡಲೇಬೇಕು. ತುಂಬ ಘಮ ಘಮ ಅಂತ ಒಂದು ಫ್ಲೇವರ್ ಕೊಡುವ ತನಕ ಇದನ್ನು ಫ್ರೈ ಮಾಡಬೇಕು. ಇದು ಪೇಸ್ಟೆಲ್ಲ ಹಾಕಬಾರ್ದು, ಈ ಥರ ಕಟ್ ಮಾಡಿದ್ದು ಹಾಕಬೇಕು. ಈಗ ನೋಡಿ ಅದರ ಎಲೆ ಎಲ್ಲ ಬಿಟ್ಕೊಂಡಿದೆ, ರೋಸ್ಮೇರಿದು ಮತ್ತು ಥೈಮ್ ಎಲೆದು. ಬೇಕಂದರೆ ಕಡ್ಡಿ ಬೇಡ ಅಂದರೆ ತೆಗೆದಿಡಿ ನೀವು. ಹಾಗೆ ಪ್ರಾನ್ಸನ್ನು ಕೂಡ ನಾವು, ಸಿಗಡಿನ ಕೂಡ ನಾವು ಹಾಕಿದ್ದೀವಿ. ಈಗ ಸಿಗಡಿನ ಕೂಡ ಇದರ ಜೊತೆ ಫ್ರೈ ಮಾಡ್ತಾ ಬರಬೇಕು. ಇವಾಗ ಹೈ ಫ್ಲೇಮಲ್ಲಿ ಬೇಕಂದರೆ ಇಟ್ಕೊಂಡು ಫ್ರೈ ಮಾಡಿ.
ಚೆನ್ನಾಗಿ ಫ್ರೈ ಆಗಬೇಕು. ಈಗ ಬೆಣ್ಣೆಯಲ್ಲೇ ಫ್ರೈ ಆಗಬೇಕು. ಇದಕ್ಕೆ ನಾವು ಬೇರೆ ಏನನ್ನು ಸೇರಿಸುವಾಗಿಲ್ಲ. ಬೇರೆ ಏನನ್ನಂದರೆ ಬೇರೆ ಆಯಿಲ್ ಅಥವಾ ನೀರನ್ನು ಯಾವುದನ್ನು ಸೇರಿಸದಾಗೆ ಇದನ್ನು ಫ್ರೈ ಮಾಡ್ತಾ ಹೋಗಬೇಕು. ಹಾಗೆ ಅರಿಶಿನ ಪುಡಿ ಮತ್ತು ಉಪ್ಪು ಕೂಡ ಹಾಕಿ, ರುಚಿಗೆ ತಕ್ಕ ಉಪ್ಪು ಹಾಕಿ ಮತ್ತೆ ಕೂಡ ಇದನ್ನು ಫ್ರೈ ಮಾಡ್ತಾ ಹೋಗಬೇಕು. ಇದರಲ್ಲಿ ನಮ್ಮ ಬರೇ ಬೆಣ್ಣೆಯಲ್ಲಿಯೇ ಇದು ಫ್ರೈ ಆಗಬೇಕು. ಅದಕ್ಕೆ ನಾವು ಇಲ್ಲಿ ಚಿಕ್ಕ ಚಿಕ್ಕ ತುಂಡುಗಳಾಗಿ ಕತ್ತರಿಸಿರೋದು. ಇವಾಗ ನೋಡಿ ನಮ್ಮ ಸಿಗಡಿ ಮೀನು ಫ್ರೈ ಆಗ್ತಾ ಬಂತು ನೋಡಿ, ಫುಲ್ ಫ್ರೈ ಆಗಿದೆ. ಇವಾಗ ನಾವು ಏನು ಮಾಡಬೇಕಂದ್ರೆ ನಮ್ಮ ನೂಡಲ್ಸಿಗೆ ರೆಡಿ ಮಾಡಬೇಕು. ಇವಾಗ ಮೂರು ಜನ ತಿನ್ನುವಾಗಿದ್ದರೆ ಮೂರು ಪ್ಯಾಕೆಟ್ ತಗೊಳ್ಬೇಕು, ಎರಡು ಜನ ತಿನ್ನುವಾಗಿದ್ದರೆ ಎರಡು ಪ್ಯಾಕೆಟ್. ಅರ್ಧ ಕಿಲೋಕ್ಕೆ ಮೂರು ಪ್ಯಾಕೆಟ್ ಸರಿ ಹೋಗುತ್ತೆ. ಹಾಗಾಗಿ ಇಲ್ಲಿ ಮೂರು ಪ್ಯಾಕೆಟ್ ನೂಡಲ್ಸನ್ನು ತಗೊಂಡು ನಾವು ಹಾಗೇ ಬೇಯಿಸಬೇಕು ಅದನ್ನು. ಅದನ್ನು ಮಸಾಲೆ ಈಗ ಸೈಡಲ್ಲಿ ಇಟ್ಟಿರಬೇಕು. ಮಸಾಲೆ ಇಲ್ಲದೆ ನೂಡಲ್ಸನ್ನು ನೀರಲ್ಲಿ ಬೇಯಿಸಬೇಕು. ಮಸಾಲೆ ಕೊನೆಯಲ್ಲಿ ನಾವು ಹಾಕಲಿಕ್ಕಿದೆ. ಇದು ನೀರಲ್ಲಿ ನಮಗೆ ಬೆಂದಿದೆ ಅಂತ, ಸರಿಯಾಗಿ ಬೆಂದಿದೆ ಅಂತ ಅನ್ನುವಾಗ ಇದನ್ನು ಸ್ಟವ್ ಆಫ್ ಮಾಡಿ ಇದನ್ನು ನಾವು ಬಸಿದು ತೆಗಿಬೇಕು. ಒಂದು ಜರಡೆ ಪಾತ್ರೆಗೆ ಹಾಕಿ ನೂಡಲ್ಸ್ ಗರಿ ಗರಿಯಾದ ನೂಡಲ್ಸ್ ಸಿಗುತ್ತೆ. ಈ ಥರ ಫುಲ್ ನೀರು ಬತ್ತಿ ಹೋಗಬೇಕು, ಆಗಲೇ ಇದು ಚೆನ್ನಾಗಿರೋದು prawns with noodles. ಈಗ ನೋಡಿ ನಮ್ಮ ನೂಡಲ್ಸ್ ರೆಡಿಯಾಗಿದೆ. ಆ ಕಡೆ ನಮ್ಮ ಸಿಗಡಿ ಮೀನು ಕೂಡ ರೆಡಿಯಾಗಿದೆ. ಇವಾಗ ಇದರ ಮಸಾಲೆ ಜೊತೆ ಲಿಕ್ವಿಡ್ ಕೂಡ ಇತ್ತು, ಹಾಗಾಗಿ ಲಿಕ್ವಿಡ್ ಇರುವ ಮಸಾಲೆ ತಗೊಳ್ಳಿ. ಮಸಾಲೆ ಇತ್ತು, ಲಿಕ್ವಿಡ್ ಇತ್ತು. ಈಗ ಒಂದು ಪಾತ್ರೆಗೆ ನಾವು ಇದರಲ್ಲಿರುವ ಮಸಾಲೆ ಮತ್ತು ಲಿಕ್ವಿಡನ್ನು ಹಾಕೋಣ ಹಾಕೋಣ. ಮೂರು ಪ್ಯಾಕೆಟ್ ನೂಡಲ್ಸ್ ಅಂದರೆ ಮೂರು ಪ್ಯಾಕೆಟದ್ದು ಕೂಡ ಹಾಕಬೇಕು. ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು ಮೊದಲು. ಈಗ ನಾವು ನೂಡಲ್ಸಿಗೆ ಉಪ್ಪು ಹಾಕುವಾಗಿಲ್ಲ, ಕಾರಣ ಮಸಾಲೆಯಲ್ಲಿ ಉಪ್ಪಿದೆ ಅಲ್ವ. ಸಿಗಡಿಗೆ ಸ್ವಲ್ಪ ಹಾಕಿದ್ದೀವಿ ನಾವು, ಇಲ್ಲಾಂದರೆ ಸಿಗಡಿಗೆ ಉಪ್ಪು ಸಾಕಾಗೋದಿಲ್ಲ. ಹಾಗಾಗಿ ಇದನ್ನು ಚೆನ್ನಾಗಿ ಇವಾಗ ಮಿಕ್ಸ್ ಮಾಡಬೇಕು. ಹಾಗೆ ನಮ್ಮ ನೂಡಲ್ಸ್ ಕೂಡ ಈಗ ಸ್ವಲ್ಪ ಬಿಸಿ ಆರಿದೆ, ಸ್ವಲ್ಪ ಬಿಸಿ ಆರಬೇಕು ಇದಕ್ಕೆ ನಾವು ನೂಡಲ್ಸನ್ನು ಹಾಕುವಾಗ, ಇಲ್ಲಂದರೆ ಅದು ಮುದ್ದೆ ಮುದ್ದೆ ಆಗುತ್ತೆ. ಲೆಕ್ಕಕ್ಕಿಂತ ಜಾಸ್ತಿ ಕೂಡ ನೂಡಲ್ಸನ್ನು ಬೇಯಿಸಬಾರ್ದು. ಈಗ ನಮ್ಮ ಮಸಾಲೆ ಎಲ್ಲ ಸರಿಯಾಗಿ ಮಿಕ್ಸ್ ಆದಮೇಲೆ ಇದಕ್ಕೆ ನಾವು ನೂಡಲ್ಸನ್ನು ಕೂಡ ಹಾಕಬೇಕು. ನೂಡಲ್ಸ್ ಹಾಕಿ ಚೆನ್ನಾಗಿ ಮಿಕ್ಸ್ ಆಗಬೇಕು. ಎಲ್ಲದಕ್ಕೂ ಕೂಡ ಚೆನ್ನಾಗಿ ಹಿಡಿಬೇಕು ನಮ್ಮ ಈ ಮಸಾಲೆ. ಆ ರೀತಿಯಲ್ಲಿ ಮಿಕ್ಸ್ ಮಾಡಬೇಕು. ಒಂದು ಫೋರ್ಕ್ ಏನಾದರೂ ತಗೊಂಡು ಮಿಕ್ಸ್ ಮಾಡಿ. ಇದು ಈಗಿನ ತಲೆಮಾರಿಗಂತೂ ಬಹಳ ಇಷ್ಟ ಆಗುವಂಥ ಒಂದು ಅಡುಗೆ. ಹಾಗಾಗಿ ದಿನ ಪ್ರತಿ ಮಾಡಿಲ್ಲ ಅಂದ್ರೂ ಒಂದು ಮೂರು ವಾರಕ್ಕೆ, ಒಂದು ತಿಂಗಳಿಗೆ, ಆರು ತಿಂಗಳಿಗೆ, ಮೂರು ತಿಂಗಳಿಗೆ ಹೀಗೆ ಮಾಡ್ತಾ ಹೋಗಿ. ಈಗ ನಮ್ಮ ನೂಡಲ್ಸ್ ಕೂಡ, ಮಸಾಲೆ ನೂಡಲ್ಸ್ ಕೂಡ ರೆಡಿಯಾಗಿದೆ. ಇವಾಗ ನಾವು ಇದನ್ನೊಂದು ಪಾತ್ರೆಗೆ ಸರ್ವ್ ಮಾಡಿ ಆಮೇಲೆ ನಮ್ಮ ಸಿಗಡಿ ಇದೆ ಅಲ್ವಾ, ಇದನ್ನು ಸಿಗಡಿಯನ್ನು ಹಾಕೋಣ. ಇದು ಸಿಗಡಿ ಜೊತೆ ತಿನ್ನೋದು. ಅದಲ್ಲದೆ ಸಿಗಡಿನ ಇನ್ನೊಂದು ಚೂರು ಖಾರ ಸಿಗಡಿ ಕೂಡ ನಾವು ಫ್ರೈ ಮಾಡಿದ್ದೀವಿ. ಈಗ ನಮ್ಮ ನೂಡಲ್ಸ್ ವಿತ್ ಪ್ರಾನ್ಸ್ ಅಥವಾ prawns with noodles ರೆಡಿಯಾಗಿದೆ. ಇನ್ನೇನು ಇದಕ್ಕೆ ಆ್ಯಡ್ ಮಾಡುವಾಗಿಲ್ಲ. ಎಲ್ಲರೂ ಮನೆಯಲ್ಲಿ ಮಾಡಿ ನೋಡಿ, ಮಕ್ಕಳಿಗಂತೂ ಭಾರೀ ಇಷ್ಟ ಆಗುತ್ತೆ.
ಹೀಗೆ ಮಾಡಿಕೊಡಿ, ತುಂಬ ಸುಲಭವಿದೆ. ಹಾಗೆ ನನ್ನ ಈ ಒಂದು ಬಡ ಚಾನಲ್ಗೆ ನಿಮ್ಮದೆಲ್ಲ ಸಹಕಾರ, ಪ್ರೀತಿ, ಸಪೋರ್ಟ್ ಎಲ್ಲವೂ ಕೂಡ ಇರಲಿ.